ಚುನಾವಣೆ ರಂಗೇರ್ತಾ ಇದೆ. ಬೆಳಗಾವಿಯಲ್ಲಿ ಕೂಡ ಈಗಾಗಲೇ ಒಂದು ಪ್ರತಿಷ್ಠೆಯ ಈ ಕ್ಷೇತ್ರ ಆಗಿದೆ. ಚಿಕ್ಕೋಡಿ ಮತ್ತು ಬೆಳಗಾವಿ ಎರಡೂ ಕ್ಷೇತ್ರಗಳು. ಈಗಾಗಲೇ ಅಲ್ಲಿ ಎರಡು ಸಚಿವರ ಸುಪುತ್ರರು ಕಾಂಗ್ರೆಸ್ ಪಕ್ಷದಿಂದ ತಮ್ಮ ಭವಿಷ್ಯ, ರಾಜಕೀಯ ಭವಿಷ್ಯವನ್ನು ನೋಡ್ತಾ ಇದ್ದಾರೆ. ಅದೇ ರೀತಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕಾ ಭಾರತೀಯ ಜನತಾ ಪಕ್ಷದ ವರಿಷ್ಠ ನೇತಾ ಆದಂಥ ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿಯಿಂದ ತನ್ನ ಲೋಕಸಭೆ ಕ್ಷೇತ್ರಕ್ಕೆ ಕಣಕ್ಕಿಳಿದಿದ್ದಾರೆ. ಈಗ ಬಿಜೆಪಿ ಸ್ಟ್ಯಾಂಡ್ ಏನಂತಂತಂದ್ರೆ, ಇವಾಗ ಸಂಕಲ್ಪ ಪತ್ರವನ್ನ ಈಗಾಗಲೇ ಜಾರಿ ಮಾಡಲಾಗಿದೆ. ಇನ್ನು ಯಾವ ರೀತಿ ಬಿಜೆಪಿ ಮತದಾರನನ್ನ ತನ್ನತ್ರ ಒಳ ಸೆಳೆದುಕೊಳ್ಳಲು ಆ, ಪ್ರಯತ್ನ ಮಾಡ್ತಾ ಇದೆ. ಸೊ ಒಂದು ಸಂಕಲ್ಪ ಪತ್ರವನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಅದ್ರ ಜೊತೆಗಾಗಿ ಯಾವ ರೀತಿ ತನ್ನ ರಣನೀತಿಯನ್ನ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದನ್ನ ನಾವು ಇವಾಗ ಬೆಳಗಾವಿ ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿ ಮತ್ತು ಭಾರತೀಯ ಜನತಾ ಪಕ್ಷದ ವರಿಷ್ಠ ನಾಯಕರಾದಂಥ ಈರಣ್ಣ ಕಡಾಡಿ ಅವರು ನಮ್ಮ ಜೊತೆ ಇದಾರ. ಅವ್ರ ಜೊತೆ ನಾವು ಮಾತಾಡೋಣ. ಡಿಜಿಟಲ್ ನ್ಯೂಸ್ ಚ ಅಸೋಸಿಯೇಷನ್ದಿಂದಾಗಿ ನಾವು ನಮ್ಮ ಜೊತೆ ಇದ್ದಾರೆ ಜಕಾತಿ ಅವರು, ಇಕ್ಬಾಲ್ ಜಕಾತಿ ಅವರು ನಮ್ಮ ಜೊತೆ ಇದ್ದಾರೆ, ವರಿಷ್ಠ ಪತ್ರಕರ್ತರು. ಅದೇ ರೀತಿ ಈಗ ನಾವು ಈ ಒಂದು ಅನಾಲೈಸೇಷನ್, ಒಂದು ಡಿ ಎನ್ ಎವನ್ನ ನಾವು ಈ ಇದರಲ್ಲಿ ನೋಡ್ತಾ ಇದ್ದೀವಿ. ಸರ್ ನಮಸ್ಕಾರ. ತಮಗ ಮೊದಲನೇದಾಗಿ ಈಗ ನಾವು ಹೇಳ್ಬೇಕಂತಂದ್ರೆ, ಈಗ ಚುನಾವಣೆ ರಂಗೇರ್ತಾ ಇದೆ, ಒಂದು ಪ್ರತಿಷ್ಠೆಯ ಕಣವಾಗಿ ಉಳಿದಿದೆ. ಯಾವ ರೀತಿ ನೋಡ್ತಾರೆ ಸರ್ ಈಗ ಆ ಎಲ್ಲ ಅಸಂತೋಷನೆ, ಅಸಮಾಧಾನ ನಡುವೆನೂ ಒಂದು ಚುನಾವಣೆಗೆ ಭಾರತೀಯ ಜನತಾ ಪಕ್ಷ ಒಂದು ಸಿದ್ಧವಾಗಿ ನಿಂತಿದೆ.
ಒಂದು ಬೆಳಗಾವಿ ಲೋಕಸಭೆ ಕರ್ನಾಟಕದ ಗಂಡು ಮೆಟ್ಟಿದ ಸ್ಥಳ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದು ಎರಡನೇ ಸುವರ್ಣಸೌಧವನ್ನ ಪಡೆದಂತ ಒಂದು ಮಹತ್ವದ ಸ್ಥಾನ ಇದು. ಯಾವಾಗ ಕರ್ನಾಟಕದಲ್ಲಿ ಅಧಿವೇಶನಗಳು ನಡೀತವೆ, ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯುವಂತಹದ್ದು ಅಂದ್ರೆ ಅದ್ರ ಮಹತ್ವ ಎಷ್ಟಿದೆ ಅಂತ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಒಂದು. ಎರಡನೇದಾಗಿ ಮೂರು ರಾಜ್ಯಗಳ ಗಡಿಗೆ ಸಂಬಂಧಪಟ್ಟಂತ ಒಂದು ಕೇಂದ್ರ ಸ್ಥಾನ ಇದು, ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ. ಹೀಗಾಗಿ ಬಹಳ ಅತ್ಯಂತ ಮಹತ್ವದ ಸ್ಥಳ ಇದು ಬೆಳಗಾವಿ. ನಾವು ಯಾವಾಗ ಹತ್ತೊಂಬತ್ ನೂರ ತೊಂಬತ್ತೆಂಟರಿಂದ ಈ ಲೋಕಸಭಾ ಕ್ಷೇತ್ರವನ್ನು ಗೆಲ್ತಾ ಬರ್ತಾ ಇದ್ದೀವಿ. ಅವಾಗಿನ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ದಿವಂಗತ ಬಾಬಾಗೌಡ ಪಾಟೀಲ್ ನಂತರ ಒಂದ್ ಸಲ ಗೆದ್ರು, ನಾಲ್ಕು ಸಲ ಸುರೇಶ್ ಅಂಗಡಿ ಅವ್ರು ಗೆದ್ರು, ಐದನೇ ಸಲ ಆರನೇ ಸಲ ನಮ್ಮ ಮಂಗಳ ಅಂಗಡಿ ಅವ್ರು ಗೆದ್ರು. ಅಂದ್ರೆ ಒಂದು ಸಲ ಬಾಬಾಗೌಡರು, ನಾಲ್ಕು ಸಲ ಸುರೇಶ್ ಅಂಗಡಿ, ಒಂದ್ ಸಲ ಮಂಗಳ ಅಂಗಡಿ. ಆರು ಬಾರಿ ಈ ಲೋಕಸಭಾ ಕ್ಷೇತ್ರವನ್ನ ನಾವು ಗೆಲ್ತಕ್ಕಂಥ ಮತ್ತು ಅದರ ಸಂಘಟಿತವಾಗಿ ಹಿಡಿದಿಟ್ಟುಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡಿದೀವಿ. ಈಗ ದೇಶದ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಮತ್ತೊಂದು ಬಾರಿ ಮೂರನೇ ಬಾರಿಗೆ ಪ್ರಧಾನಿ ಆಗ್ಬೇಕನ್ನುವಂಥ ಸಂಕಲ್ಪದೊಂದಿಗೆ ನಾವು ಹೊರಟಿದ್ದೀವಿ. ಜನ ಬಹಳ ದೊಡ್ಡ ಪ್ರಮಾಣದ ಬೆಂಬಲವನ್ನ ನಮ್ಗೆ ಕೊಡ್ತಾ ಇದ್ದಾರೆ. ನಿಶ್ಚಿತವಾಗಿ ನಮ್ಮ ಅಭ್ಯರ್ಥಿ ಬಹಳ ದೊಡ್ಡ ಮತಗಳ ಅಂತರದಿಂದ ಗೆದ್ದು ಬರ್ತಾರೆ ಅಂತ ಹೇಳಿ ನಾನು ಅತ್ಯಂತ ಆತ್ಮವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತೇನೆ.
डिजिटल न्यूज़ एसोसिएशन के इस प्लेटफॉर्म पर आपका खैर मकदम। हमारे साथ भाजपा के बुजुर्ग का ईरन्ना कडाडी साहब मौजूद हैं। मैं यहाँ वहाँ की बातें न करते हुए सीधे सवाल करूंगा सर कि जिस तरह से कहा जाता है कि सबका साथ सबका विश्वास, सबका साथ सबका विकास सबका विश्वास, इस तरह की बातें की जाती है, लेकिन किसी एक भी मुस्लिम को टिकट आपकी पार्टी की तरफ से नहीं दिया जाता, क्यों सर? क्या ये आपका एक दोहरा मापदंड नजर नहीं आता मुझे?
ये पहले से हमारे विरोधी लोगों ने हमारे बीच थोड़ा गैप रखने के लिए प्रयास कर रहे हैं। क्या है, बीजेपी पहले से मुस्लिम विरोधी ऐसा बोल बोल के हमारा नजदीक नहीं आए लोग, इसलिए वो लीडरशिप भी डेवलपमेंट होना चाहिए। ये लोकसभा चुनाव बहुत आठ असेंबली कॉन्स्टिट्यूंसी में होते, आठ आठों असेंबली कॉन्स्टिट्यूंसी में प्रभावी लोग हमारे पास ऐसा डेवलपमेंट नहीं हुआ अभी तक। इसलिए हम माइनॉरिटी मोर्चा का एक सेल बनाया हमारे पार्टी में, वही इसके हिसाब से हम वो नेतृत्व बड़ा करने के लिए प्रयास कर रहे हैं। और नीचे वो एम एल ए भी है हमारे पास, और कर्नाटक में नहीं देश में बहुत लोग जागे में और माइनॉरिटी का एम एल ए भी है मेरे पास, और लोकल बॉडी में उनका पात्र बहुत ज़्यादा चल रहे हैं।
सर पहले सिकंदर बख्त था, फिर बाद में अभी मुख्तार अब्बास नकवी, शाहनवाज हुसैन, इनको भी तो साइड लाइन किया जा रहा है सर।
नहीं, वो नया नेतृत्व के लिए वो, वो जगह ऐसा खाली होते रहते हैं। लेकिन हम पहली बार, आप सुनिए, मुख्तार अब्बास नकवी और क्या आपने बताया शाहनवाज हुसैन, इतना छोटा आयु में उनको बड़ा नेतृत्व दिया हमने।
शाहनवाज हुसैन।
ऐसा और अलग अलग स्टेट में है, कर्नाटक में थोड़ा इसके बारे में कम है, वो ज़्यादा करने के लिए हम प्रयास करते हैं आगे आने वाले।
ಸರ್, ಇವಾಗ ಏನು ಈಗ ಭಾರತೀಯ ಜನತಾ ಪಕ್ಷ ತಮ್ಮ ಅಭಿವೃದ್ಧಿ ಪರವಾಗಿ ಅಂತ ಅಧಿಕಾರಕ್ಕೆ ಬಂದಂತ ಒಂದು ಯೋಜನೆ, ಅನೇಕ ಸಾಕಷ್ಟು ಯೋಜನೆಗಳನ್ನ ಘೋಷಣೆ ಮಾಡಿದೆ. ಕಾರ್ಯರೂಪಕ್ಕೆ ಬರಲು ಯಾಕೆ ವಿಳಂಬ ಆಗ್ತಾ ಇದೆ?
ಯಾವ ಕಾರ್ಯರೂಪಕ್ಕೆ ಬರ ಬರದೇ ವಿಳಂಬ ಆಗಿಲ್ಲ. ನಾವೇನೇನು ಘೋಷಣೆ ಮಾಡಿದ್ದೀವಿ ಆ ಎಲ್ಲ ಘೋಷಣೆಗಳನ್ನ ಶತಪ್ರತಿಶತ ಮುಟ್ಲಿಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಆ ಪ್ರಯತ್ನಗಳಾಗಿದ್ದಾವೆ. ಆ ಕಾರಣದಿಂದಲೇ ದೇಶ ಇವತ್ತು ಅಭಿವೃದ್ಧಿ ಪಥದತ್ತ ಹೊರಟಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು, ದೇಶದ ಆರ್ಥಿಕ ಸ್ಥಿತಿಯನ್ನು ನೀವು ಗಮನ ಹರಿಸಿ. ಮೊದಲು ನಾವೆಲ್ಲಿದ್ದೆವು? ಹನ್ನೊಂದನೇ ಸ್ಥಾನದಲ್ಲಿದ್ದೀವಿ ನಾವು. ಇವತ್ತು ಅದನ್ನ ಐದನೇ ಸ್ಥಾನಕ್ಕೆ ತಂದಿವಿ ಅಂದ್ರೆ ದೇಶದ ಜನರ ಹತ್ರ ಆರ್ಥಿಕವಾಗಿ ಸನ್ ಸರ್ಕ್ಯೂಟ್ ಏನು ಸಂಚಲನೆ ಇದೆ, ಅದು ಜಾಸ್ತಿ ಆದ್ಮೇಲೆ ದೇಶದ ಆರ್ಥಿಕ ಸ್ಥಿತಿ ಸುಧಾರಿಸಲಿಕ್ಕೆ ಸಾಧ್ಯ ಅದ. ಅದೇ ಒಂದು ಮಾನದಂಡ ನಮ್ಗೆ ಇವತ್ತು ಜಿ ಡಿ ಪಿ ಗ್ರೋತ್ ನಮ್ಗೆ ಜಾಸ್ತಿ ಆಗಿದೆ. ಹೀಗಾಗಿ ಯಾವುದೇ ಡೆವಲಪ್ಮೆಂಟ್ ಕೆಲಸ ನಾವು ಘೋಷಣೆ ಮಾಡಿದೀವಿ, ಯಾವುದನ್ನು ನಿಲ್ಲಿಸಿಲ್ಲ. ನೀವು ನೋಡ್ಬೋದು, ಇವತ್ತು ಇಡೀ ದೇಶದೊಳಗೆ ಎಪ್ಪತ್ತೈದು ಹೊಸ ವಿಮಾನ ನಿಲ್ದಾಣಗಳ ರಚನೆ ಆಗಿದೆ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಅವ್ರು ಎಷ್ಟು ಮಾಡ್ತಿದ್ರು ಅದರ ನಾಲ್ಕಾರು ಪಟ್ಟು ನಾವು ಹೆಚ್ಚಿಗೆ ರಾಷ್ಟ್ರೀಯ ಹೆದ್ದಾರಿಗಳನ್ನು ಮಾಡ್ತಾ ಇದ್ದೀವಿ. ಆಯುಷ್ಮಾನ್ ಭಾರತ್ ಕಾರ್ಡ್, ಬಡವರಿಗೆ ನಾವು ಐದು ಲಕ್ಷ ರೂಪಾಯಿವರೆಗೆ ಉಚಿತವಾದಂತ ಇದನ್ನು ಕೊಡ್ತಾ ಇದ್ದೀವಿ, ಸ್ಕೀಮ್ ಅನ್ನು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಹರ್ ಘರ್ ನಲ್ ಸೆ ಜಲ್ ಅಂತಕ್ಕಂಥ ಯೋಜನೆ ಮುಖಾಂತರ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಎಲ್ಲ ಬಡವರಿಗೂ ಯಾರಿಗೆ ಮನೆ ಇಲ್ಲ ಅವರಿಗೆ ಮನೆಗಳನ್ನ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮಹಿಳೆಯರಿಗೆ ಉಜ್ವಲ ಗ್ಯಾಸ್ ಯೋಜನೆಗಳ ಕೆಳಗಡೆ ನಾವು ಉಚಿತವಾಗಿ ಗ್ಯಾಸ್ ಅನ್ನು ಕೊಟ್ಟಿದ್ದೀವಿ. ನಾನು ಹೇಳ್ತಾ ಹೋದ್ರ ನೂರಾರು ಯೋಜನೆಗಳನ್ನು ನಾವು ಕೊಟ್ಟಿದ್ದೀವಿ. ಆ ಕಾರಣದಿಂದ ದೇಶ ಆರ್ಥಿಕವಾಗಿ ಮುನ್ನಡೆಯನ್ನು ಸಾಧಿಸ್ತಾ ಇದೆ.
ಸರ್, ಇವಾಗ ನೀವು ಆರ್ಥಿಕ ಬಲವರ್ಧನೆಗೋಸ್ಕರ ಎಲ್ಲವೂ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾರೆ.
ಬರೀ ಆರ್ಥಿಕ ಅಲ್ಲ, ಜನರ ಜೀವನ ಮಟ್ಟವನ್ನು ಕೂಡ ನಾವು ಹೆಚ್ಚು ಮಾಡ್ತಾ ಇದೀವಿ.
ಆದ್ರೆ ಸರ್, ಇವಾಗ ಕಾಂಗ್ರೆಸ್ ಪಕ್ಷ ತಮ್ಮ ಮೇಲೆ ಒಂದು ಗಂಭೀರ ಆರೋಪ ಮಾಡ್ತಾರೆ. ಏನ್ ಮಾಡ್ತಾರೆ ಅಂದ್ರೆ, ನೀವು ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಇವಾಗ ನೀವು ಆರ್ಥಿಕ ಬಲವರ್ಧನೆಗೋಸ್ಕರ ಎಲ್ಲವೂ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾರೆ.
ಬರೀ ಆರ್ಥಿಕ ಅಲ್ಲ, ಜನರ ಜೀವನ ಮಟ್ಟವನ್ನು ಕೂಡ ನಾವು ಹೆಚ್ಚು ಮಾಡ್ತಾ ಇದೀವಿ.
ಆದ್ರೆ ಸರ್, ಇವಾಗ ಕಾಂಗ್ರೆಸ್ ಪಕ್ಷ ತಮ್ಮ ಮೇಲೆ ಒಂದು ಗಂಭೀರ ಆರೋಪ ಮಾಡ್ತಾರೆ. ಏನ್ ಮಾಡ್ತಾರೆ ಅಂದ್ರೆ, ನೀವು ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಸ್ಮಾಲ್ ಇಂಡಸ್ಟ್ರಿಯಲ್ ಅನ್ನ ಮುಗಿಸ್ಬಿಟ್ರಿ, ಜಿ ಡಿ ಪಿ ಗ್ರೋತ್ ಅನ್ನ ಕುಂಠಿತಗೊಳ್ತಾ ಇದೆ. ಜಿ ಡಿ ಪಿ ನೀವು ಏನ್ ಹೇಳ್ತಾ ಇದ್ರಿ, ಆ ಜಿ ಡಿ ಪಿ ಗ್ರೋತ್ ಇವಾಗ ಆಗ್ತಾ ಇಲ್ಲ. ಮನಮೋಹನ್ ಸಿಂಗ್ ಅವ್ರು ಇದ್ದಾಗ ಐದು to five point six G D P growth ಇತ್ತು. ಈಗ ಅದ್ರ ಅದಕ್ಕಿಂತನೂ ಕಡಿಮೆ ಹೋಗಿ ನಿಲ್ತಾ ಇದೆ ನಾವು ಜಿ ಡಿ ಪಿ ಗ್ರೋತ್. ಆಮೇಲೆ ಡಾಲರ್ ಏನದು, ಇದು ಡಾಲರ್ ಯಾಕೆ ಬೀಳ್ತಾ ಇದೆ, ಇವೆಲ್ಲವನ್ನ ಕಾಂಗ್ರೆಸ್ ಪಕ್ಷ ತಮ್ಮ ಮೇಲೆ ಪ್ರಶ್ನೆಯನ್ನು ಇಡ್ತಾ ಇದೆ. ಮತ್ತ ಇದನ್ನು ಏನು ಇವಾಗ ಆರ್ಥಿಕ ತಜ್ಞರದಾರ ಇದನ್ನ ಅದಕ್ಕೆ ಇದನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಹೌದು ಇದು ಸತ್ಯ ಇದೆ ಅಂತ ಅಂತಾನೂ ಹೇಳ್ತಾ ಇದಾರೆ. ಆದ್ರೆ ಭಾರತೀಯ ಜನತಾ ಪಕ್ಷದ ನಾಯಕರುಗಳನ್ನ ನಾವು ನಂಬೋಣ ಅಥವಾ ಆರ್ಥಿಕ ತಜ್ಞರನ್ನ ನಾವು ನಂಬೋಣ?
ಒಂದು ತಾವು ಪ್ರಾರಂಭದಾಗ ಹೇಳಿದ್ರಿ, ಸಣ್ಣ ಕೈಗಾರಿಕೆಗಳನ್ನ ನೀವು ಮೂಲಭೂತ ಮಾಡಿದ್ರಿ, ಇದು ಸತ್ಯಕ್ಕೆ ದೂರವಾದದ್ದು. ಮೊದಲ ಬಾರಿಗೆ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಎಂ ಎಸ್ ಎಂ ಇ ಸೆಕ್ಟರ್ಗೆ ಹೆಚ್ಚು ಬಲವರ್ಧನೆ ತುಂಬತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಬರೀ ಸಣ್ಣ ಕೈಗಾರಿಕೆ ಅಲ್ಲ, ಮೈಕ್ರೋ, ಸ್ಮಾಲ್, ಮೀಡಿಯಂ, ಅದು M S M E sector. ಈ ಎಂ ಎಸ್ ಎಂ ಇ ಸೆಕ್ಟರ್ನ ಬಹಳ ಶಕ್ತಿಯುತವಾಗಿ ಮಾಡಲಿಕ್ಕೆ ಏನೇನು ಕೊಡಬೇಕಾಗಿತ್ತು ಆ ಎಲ್ಲ ಯೋಜನೆಗಳನ್ನ ನಾವು ಕೊಡ್ತಾ ಇದ್ವಿ. ಅದ್ರ ಜೊತೆಗೆ ಕೃಷಿ ಆಧಾರಿತ ಉದ್ಯಮಗಳು, ಉದಾಹರಣೆ ಜಾಗ್ರಿ ಇಂಡಸ್ಟ್ರಿ, ಯಾವ ನಾವು ಹಳೆ ಪದ್ಧತಿಯೊಳಗೆ ಅಲೆ ಮನೆ ಅಂತ ಹೇಳ್ತಿದ್ವಿ, ಗಾಣದ ಮನೆ ಅಂತ ಹೇಳ್ತಿದ್ವಿ, ಅವಕ್ಕ ಒಂದು ಹೊಸ ರೂಪವನ್ನು ಕೊಟ್ಟು ಅಲ್ಲಿಯೂ ಕೂಡ ಮೂವತ್ತೈದು ಲಕ್ಷ ರೂಪಾಯಿದು ಒಂದು ಯೂನಿಟ್ ಇತ್ತಂದ್ರೆ ಅದರೊಳಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತಕ್ಕಂಥ ಯೋಜನೆಯನ್ನ ನಾವು ಜಾರಿಗೆ ತಂದಿದ್ದೀವಿ. ಮಿಲ್ಕ್ ಪ್ರಾಡಕ್ಟ್ ಮಾಡಲಿಕ್ಕೆ ನಾವು ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದೀವಿ. ರೈತ ಬೆಳೆದಂತ ಆ ಬೆಳೆಗಳನ್ನ ಮೌಲ್ಯವರ್ಧನೆ ಮಾಡಲಿಕ್ಕೆ ಅನೇಕ ಯೋಜನೆಗಳನ್ನ ನಾವು ತಂದಿದ್ದೀವಿ. ಇದು ಮೈಕ್ರೋ ಇಂಡಸ್ಟ್ರಿಯಲ್ಲಿ. ಸ್ಮಾಲ್ ಇಂಡಸ್ಟ್ರಿಯಲ್ಲಿ ಕೂಡ ನಾವು ಬಹಳ ದೊಡ್ಡ ಪ್ರಮಾಣದ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ನಾನು ಹೇಳ್ತೀನಿ, ಜನರ ಆರ್ಥಿಕ ಸ್ಥಿತಿ ಯಾವಾಗ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಅದ, ಅವಾಗ ಜಿ ಡಿ ಪಿ ಗ್ರೋತ್ ಜಾಸ್ತಿ ಆಗ್ತದೆ.
ಸರ್, ಇವಾಗ
ಮತ್ತು ನಾವು ಕೆಲವು ವಸ್ತುಗಳ ಮೇಲೆ ಡಿಪೆಂಡ್ ಆಗಿದ್ದೀವಿ. ಸ್ವಾತಂತ್ರ್ಯ ಬಂದು ಇಲ್ಲಿ ತನಕ ನೀವು ಅವ್ರು ಯೋಚನೆನೇ ಮಾಡಲಿಲ್ಲ ನಮ್ಮನ್ನು ಆಳಿದಂಥ ಕಾಂಗ್ರೆಸ್ನವರು. ಪೆಟ್ರೋಲಿಯಂ ಪ್ರಾಡಕ್ಟ್ ಮೇಲೆ ನಾವು ಬೇರೆ ದೇಶ ಮೇಲೆ ಡಿಪೆಂಡ್ ಆಗಿದ್ದೀವಿ. ಈಗ ನಾವು ರೈತ ಕಬ್ಬು ಬೆಳೆಗಾರ ಏನಿದಾರ, ಆ ಕಬ್ಬಿನ ಉತ್ಪಾದನೆಯಿಂದ ಜ್ಯೂಸ್ ಇಥನೆಲ್ ನಾವು ಉದ್ಯಮಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ದೀವಿ, ಇಥನೆಲ್ ಪ್ರಾಡಕ್ಟಿಗೆ. ಆ ಇಥನೆಲ್ ಬರೋದ್ರಿಂದ ಪೆಟ್ರೋಲಿಯಂ ಪ್ರಾಡಕ್ಟು ಕಡಿಮೆ ಆಗ್ತದೆ ಒಂದು, ಅಂದ್ರೆ ನಾವು ಎಕ್ಸ್ ಇಂಪೋರ್ಟ್ ಮಾಡ್ಬೋದು ಕಡಿಮೆ ಆಗ್ತದೆ. ಅದರಿಂದ ನಮ್ಮ ವಿದೇಶಿ ವಿನಿಮಯ ಕಡಿಮೆ ಆಗೋದ್ರಿಂದ ಕೂಡ ನಮ್ಮ ಜಿ ಡಿ ಪಿ ಜಾಸ್ತಿ ಆಗ್ತದೆ ಒಂದು. ತಿನ್ನುವ ಎಣ್ಣೆ ಯಾರು ಎಡಿಬಲ್ ಆಯಿಲ್ ಅಂತ ಹೇಳ್ತೀವಿ, ಅದನ್ನು ಎಪ್ಪತ್ತು ಸಾವಿರ ಕೋಟಿಯಷ್ಟು ನಾವು ಬೇರೆ ದೇಶದಿಂದ ತರಿಸ್ತಾ ಇದ್ದೀವಿ. ಇವತ್ತು ತಿನ್ನುವ ಎಣ್ಣೆಗೆ ನಾವು ದೇಶದಲ್ಲಿ ರೈತರಿಗೆ ಆದ್ಯತೆ ಕೊಡ್ತಾ ಇದೀವಿ, ಅದನ್ನು ಬೆಳಿಲಿಕ್ಕೆ ಮತ್ತು ಅದರ ಉತ್ಪಾದನೆಯನ್ನು ಮಾಡಲಿಕ್ಕೆ ಸಣ್ಣ ಸಣ್ಣ ಉದ್ಯಮಗಳನ್ನ ನಾವು ಪ್ರಾರಂಭ ಮಾಡ್ತಾ ಇದೀವಿ, ಮಾಡಿದೀವಿ, ಈಗಾಗಲೇ ಸಬ್ಸಿಡಿ ಕೊಟ್ಟಿದ್ದೀವಿ. ಹೀಗಾಗಿ ಅವರ ಆರೋಪ ಸುಳ್ಳಿದೆ. ಅವ್ರು ಬೇಕಾದ್ರೆ ಒಂದೇ ವೇದಿಕೆಯ ಮೇಲೆ ಬರಲಿ, ಇದ್ರ ಬಗ್ಗೆ ಒಂದು ಮುಕ್ತ ಚರ್ಚೆ ಮಾಡೋಣ.
ಸರ್, ಇದಕ್ಕೆ ಒಂದೇ ಒಂದು ಸಪ್ಲಿಮೆಂಟ್ ಹೇಳ್ತೀನಿ. ಈಗ ತಮ್ಮ ಕಡೆ ತಾವು ನಿಜ ನಿಜ ಹೇಳ್ತೀರಿ ಅಂತ ಅನ್ನೋದು ನಾನು ಭಾವಿಸ್ತಾ ಇದ್ದೀನಿ. ಈ ಇಂಡಸ್ಟ್ರಿಯಲಿಸ್ಟ್ ದೇಶವನ್ನು ಬಿಟ್ಟು ಹೊರಗಡೆ ಹೋಗ್ತಾ ಇದಾರೆ.
ಇಲ್ಲ, ಯಾರೂ ಆ ಥರ ಹೊಂಟಿಲ್ಲ.
सर आठ लक्ष फिगर है।
ಬೇರೆ ಇಲ್ಲ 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 ನೋಡ್ರಿ, ಅವ್ರದ್ದು ವೈಯಕ್ತಿಕ ಕಾರಣಗಳಿಗೆ ಕೆಲವು ಉದ್ಯಮಗಳ ಕೊಲ್ಯಾಪ್ಸ್ ಆಗಿರ್ಬೋದು. ಆದ್ರೆ ದೇಶದೊಳಗೆ ಉದ್ಯಮಗಳನ್ನ ಸ್ಥಾಪನೆ ಮಾಡಲಿಕ್ಕೆ ಏನೇನು ಆದ್ಯತೆ ಕೊಡಬೇಕು ಆ ಎಲ್ಲ ಆದ್ಯತೆಗಳನ್ನ ನಮ್ಮ ಸರ್ಕಾರ ಕೊಟ್ಟಿದೆ.
सर आ, मैं बहुत अहम सवाल पूछना चाहूँगा सर, जिस तरह से ई डी है, सी I D है, एन आई ए है, इस तरह से सरकारी एजेंसियों का गलत फायदा उठाकर लोगों को डरा कर फिर एक इलेक्टोरल बॉन्ड का एक बड़ा हंगामा किया गया सर, इससे पार्टी को आपको नुकसान होगा या नहीं? और जो सरकारी एजेंसियां दुरुपयोग किया जा रहा है, इस पर आप क्या कहेंगे सर, कितनी सच्चाई है?
नहीं, ईडी एक स्वतंत्र संस्था है।
नहीं, आप लोगों का प्रेशर है ऐसा कहा जाता है,
क्या प्रेशर है उसमें? प्रेशर का बात नहीं आती।
फिर सिर्फ ये विपक्ष के लोगों पर ही क्यों रेड होती?
देखिए देखिए आपके ऊपर विदाउट इंफॉर्मेशन ऐसा नहीं कर सकते। ये इस देश में न्यायालय है, न्यायालय जा सकते, न्यायालय में आपको
सर? न्यायालय न्यायालय पर भी आप ही का दबाव है कहा जाता है
नहीं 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 ऐसा नहीं, वो विरोध पार्टी का ऐसा है। एक बार उन्होंने देश में इमरजेंसी लगाया, इमरजेंसी के काल में क्या क्या किया मालूम है आपको? वो संविधान के बारे में उन्होंने बात करते, बीजेपी वाले संविधान विरोधी है करके, बीजेपी वाले संविधान बदलाव करके।
तो आपके लोग भी तो समझ,
सुनिए सुनिए, वो संविधान का पहला बदलाव उन्होंने किया, कांग्रेस वाले। कब देश में तुर्त परिस्थिति था, इमरजेंसी था, इमरजेंसी के काल में उन्होंने जात्यातीत और क्या समाजवाद, वो दो सब इंक्लूड किया। कैसा किया? वो अपोजिशन पार्टी सारे जेल में था, बंदी में था, उसी टाइम वो देश में कौन आ, आ, अधिकार चला रहे, वो लोग ऐसा किया।
तो इसलिए आप करना चाहते हैं
नहीं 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 करते, उनको ऐसा डर है, हमने ऐसा दुरुपयोग किया, उन्होंने भी दुरुपयोग करते, उनके मन में भय है। लेकिन मोदी प्रजातंत्र व्यवस्था के ऊपर विश्वास रखे, इसलिए हम नहीं कर सकते।
सर? पूरी दुनिया में हिटलरशाही की तरफ जा रहा है देश, इस तरह का एक नैरेटिव बनाया गया।
क्या है, उन्होंने चर्चा करने के लिए मुद्दा नहीं है उनके पास।
नहीं, लेकिन विदेश का मीडिया भी तो इस पर इस तरह की बात कर रहा है।
और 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 नहीं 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 वो वो प्ले, क्या है वो आ, ऐसा वो थोड़ा मीडिया ऐसा करते हैं उनके ऊपर। मैं बोलना चाहते हैं, मोदी के सामने लड़ाई करने के लिए और राजनीति करने के लिए कोई ऐसा बड़ा नेता नहीं है गठबंधन के पास। गठबंधन अभी अच्छा गठबंधन नहीं हो रहा है, इसलिए उनके मुद्दे नहीं है उनके पास बात करने के लिए। ऐसा जन का वो मन डाइवर्ट करने के लिए ऐसा बात करते रहते हैं।
अभी आपने कहा कि मुल्क जो है तरक्की की राह पर जो है पांचवें नंबर पर आ चुका है, ग्यारहवें नंबर पे, लेकिन पूरा रिपोर्ट ये कहता है सर, हंगर इंडेक्स में हम और नीचे जा चुके हैं, गरीब देश की फहरिस्त में आ चुके हैं, बांग्लादेश से भी पीछे हमारी G D P जा रही है, इस तरह की बातें की जा रही है, इस पर क्या कहना है?
एक बार हमारा नज़दीक देशों में स्थिति आप देखिए, पाकिस्तान, बांग्ला, अफगानिस्तान में क्या चल रहा है, पेट्रोल का भाव कितना है और अनाज का भाव कितना है, वो देखने के बाद आपको मालूम होते हैं ना क्या चल रहा है।
जी, आपने ये भी कहा
और हमारा प्रोडक्शन क्या है, किसान लोग कितना प्रोडक्शन किया हमारा धान का,
तो किसान विरोधी सरकार कहा जाता है सर।
वो थोड़ा लोग मैनिपुलेट कर रहे हैं किसान के लिए। वो हमारे किसान के लिए एक कायदा जारी किया, उन्होंने अपोज किया, इसलिए मोदी ने विड्रॉ किया उसको। लेकिन हमारा क्या लक्ष्य है, वो स्वामीनाथन क्या डिसीजन लिया, एक स्वामीनाथन आयोग ने ये किसान कितना खर्च करते उनका पाकिस्तान, बांग्ला, अफगानिस्तान में क्या चल रहा है, पेट्रोल का भाव कितना है और अनाज का भाव कितना है, वो देखने के बाद आपको मालूम होते हैं ना क्या चल रहा है।
जी, आपने ये भी कहा
और हमारा प्रोडक्शन क्या है, किसान लोग कितना प्रोडक्शन किया हमारा धान का,
तो किसान विरोधी सरकार कहा जाता है सर।
वो थोड़ा लोग मैनिपुलेट कर रहे हैं किसान के लिए। वो हमारे किसान के लिए एक कायदा जारी किया, उन्होंने अपोज किया, इसलिए मोदी ने विड्रॉ किया उसको। लेकिन हमारा क्या लक्ष्य है, वो स्वामीनाथन क्या डिसीजन लिया, एक स्वामीनाथन आयोग ने ये किसान कितना खर्च करते उनका कल्टीवेशन के लिए, वो खर्च के दीड भाव ज़्यादा होना चाहिए उनका रिपोर्ट था। वो रिपोर्ट के ऊपर हमें काम कर रहे हैं। कांग्रेस गवर्नमेंट था उस टाइम उन्होंने रिपोर्ट दिया, लेकिन उन्होंने नहीं दे, देखी, इसलिए हम वो रिपोर्ट के ऊपर हम काम कर रहे हैं।
अभी आपने कहा कि सर छह लाख लोग जो फिगर बताए जा रहे हैं कि भारत छोड़कर कनाडा शिफ्ट हो रहे हैं विदेश में दूसरी जगह पर, और दूसरी तरफ आप जो है अमेंडमेंट बिल के जरिए से बांग्लादेश, पाकिस्तान, अफगानिस्तान के लोगों को भारत में लाने की कोशिश करें। जो यहाँ के जो कारोबारी हैं, जो इंडस्ट्रियलिस्ट हैं, उनको बचाने के बजाय जो बाहर से आपको लाने का, ये कहाँ से इंसाफ हो
नहीं नहीं, इंडस्ट्री का बाल बात अलग है और सी ए का बात अलग है।
ಸಿ ಎ
सी ए का क्या है, हमारा नज़दीक देशों में बहुसंख्यक लोग अल्पसंख्यक लोगों में ऊपर दबाव चल रहे हैं, उनको उनके ऊपर अत्याचार चल रहे हैं, उनके हित के लिए वो बिल लाए। तो देश के अंदर क्या है, उनके ऊपर क्या दबाव चल रहे हैं, अत्याचार चल रहे हैं, उनको हितरक्षण के लिए वो बिल लाए। वो इंडस्ट्री का बात नहीं है।
आखिरी सवाल, महंगाई, बेरोजगारी और भूखमरी जैसे एक अहम सवालात है, लेकिन आपका हमेशा मैनिफेस्टो देखा जाता है कि या तो आप थ्री सेवेंटी पर बात करते हैं या तो फिर जो है कॉमन सिविल कोड पर बात करते हैं। इससे पहले भी जो है हिजाब, हलाल, झटका, इस तरह के, तो ये बुनियादी जो सहूलतें, जो बुनियादी सवालात हैं इंसान की ज़रूरत है, तो उस पर क्यों बात नहीं होती खुलकर ज़्यादा?
नहीं, हमने इसके ऊपर बात नहीं कर रहे हैं, लेकिन अपोजिशन वाले वो लोगों को माइंड डाइवर्ट करने के लिए उन्होंने मुद्दा उठते हैं, इसके बाद मीडिया उसके पीछे पड़ते हैं।
जी
लेकिन मोदी जी का सोच ये है, वो समाज का अंत्योदय क्या होता नहीं, वो अंत का आदमी को भी लाभ उठाने के लिए क्या क्या योजना।
आप दो हज़ार आठ से दो हज़ार दो हज़ार अठारह से दो हज़ार चौबीस दस साल, दो हज़ार चौदह से दो हज़ार चौबीस दस साल मिले।
चौदह से
आप मोदी साहब के, हमारे वज़ीर आज़म मोदी साहब के वीडियोज़ भी देखते होंगे, पहले वो पचास दिन मांगे, फिर साठ दिन मांगे, अब दो हज़ार तेईस में आकर और पाँच साल मांग रहे, और कितने साल चाहिए सर?
नहीं, क्या क्या देश हालत इतना गलत काम के वजह से क्या ಏನಂತಾರೆ ದೇಶ ಹಾಳಾಗಿತ್ತು, इसी के
हम्म, हाँ,
बर्बाद हुआ है।
हाँ बर्बाद हुआ था, इसी के कारण वो बर्बाद रिपेयरिंग करने के टाइम लगा हमको दस साल, और पाँच साल में रियल उन्होंने बताया ना लास्ट टाइम, वो ट्रेलर हो गया, पिक्चर अभी बाकी है करके, वही डेवलपमेंट का इरादा आगे चालू है।
तो अभी और चाहिए। तो खड़गे साहब तो कह रहे हैं कि इसके बाद और इलेक्शन नहीं होगा, दो हज़ार चौबीस में भाजपा को हराना जरूरी है।
खरगे का इलेक्शन नहीं हुआ, उनका एज रिटायर्ड हो रहा है, इसलिए वो बोल रहे हैं।
ಸರಿ ಸರಿ ಸರಿ, ಇವಾಗ ಚುನಾವಣೆಗೆ ಹೋಗ್ತಾ ಇದ್ದಾರೆ, ಗ್ಯಾರಂಟಿಗಳನ್ನು ಕೊಡ್ತಾ ಇದ್ರಿ, ಜನರ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ಗ್ಯಾರಂಟಿ ಅಂತ ಇಲ್ಲ, ನಮ್ಮ ಪ್ರಧಾನಿ ಮೋದಿ ಅವರ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಪಕ್ಷ ಅಷ್ಟ ಇದನ್ನಾಗ್ತಾ ಇದೆ?
ಕಾಂಗ್ರೆಸ್ ಪಾರ್ಟಿಗೆ ನೇತೃತ್ವ ಇಲ್ಲ, ಒಬ್ಬನೇ ನಾಯಕ ಇಲ್ಲ, ಅದಕ್ಕೆ ಅವ್ರಿಗೆ ಹೇಳಕ್ ಮಂಡಲಿಲ್ಲ. ನಮ್ಮ ಕಡೆ ಒಬ್ಬ ನಾಯಕನ ನಾವು ತಯಾರಾಗಿದ್ದಾರೆ, ಅವರ ನೇತೃತ್ವದಲ್ಲಿ ನಾವು ಹೊರಟಿದ್ದೀವಿ.
ಅಲ್ಲ
ಹೀಗಾಗಿ ಆಡಳಿತವನ್ನು ನಡೆಸಬೇಕಾದಂತ ಒಬ್ಬ ವ್ಯಕ್ತಿ ಇದು ನನ್ನ ಗ್ಯಾರಂಟಿ ಅಂದ್ರೆ ಜನರಿಗೆ ಕೊಡ್ತಕ್ಕಂತ ಒಂದು ಭರವಸೆ ಅಂತ ಹೇಳಲಿಕ್ಕೆ ತಪ್ಪು ತಪ್ಪಾಗಲ್ಲ.
ಸರ್, ನೀವು ಹೇಳ್ತಾ ಇದ್ರಿ ಪಕ್ಷಕ್ಕಿಂತ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು.
ನಮ್ಮ ಪಕ್ಷದ
ಈಗ ನೀವು ವ್ಯಕ್ತಿ, ನೀವು ಭಾರತೀಯ ಜನತಾ ಪಕ್ಷ ವ್ಯಕ್ತಿ ಪೂಜೆಗೆ ತಿಳಿದೇನೆ ನೀವು ಹೋಗ್ತಾ ಇದ್ದಾರಾ ಅಂತ
ಇಲ್ಲ ಇಲ್ಲ ಇಲ್ಲ, ಪಕ್ಷ ಏನ್ ತೀರ್ಮಾನ ತಗೊಂಡದ ಆ ವ್ಯಕ್ತಿಯ ಮೂಲಕ ಒಂದು ಮುಖವಾಣಿಯಾಗಿ ಅವ್ರು ಹೇಳ್ತಾ ಇದಾರ. ಈ ಎಲ್ಲವೂ ಪಕ್ಷದ ನಿರ್ಣಯ ಅದು.
ಸರ್? ಇವಾಗ ಲಾಸ್ಟ್ ಬೆಳಗಾವಿಗೆ ಸಂಬಂಧಪಟ್ಟಂತ ಒಂದು ಒಂದು ಪ್ರಶ್ನೆ. ಟಿಕೆಟ್ ಆಕಾಂಕ್ಷಿಗಳು ಬಹಳ ಜನ ಇದ್ದಾರೆ, ತಮ್ಮ ತಮ್ಮ ಕೂಡ ಪದೇ ಪದೇ ಸಭೆಗಳಾಗ್ತಾ ಇದ್ದವು. ಜಗದೀಶ್ ಶೆಟ್ಟರ್ ಅವ್ರನ್ನ ಗೋ ಬ್ಯಾಕ್ ಅಂದ್ರಿ, ಮತ್ತೆ welcome back ಅಂತಂದ್ರಿ, ಅವರಿಗೆ ತಯಾರು ಮಾಡಿದ್ರಿ, ಎಲೆಕ್ಷನ್ ಒಂದು ವಾತಾವರಣ ಸೃಷ್ಟಿ ಮಾಡಿದ್ರಿ. ನೀವೆಲ್ಲರೂ ಸಮಾಧಾನ ಸಂತೃಪ್ತರದರ.
ಅತ್ಯಂತ ಸಂತೃಪ್ತಿಯಿಂದ, ಅತ್ಯಂತ ಸಮಾನದಿಂದ ಸಮಾಧಾನದಿಂದ ಈ ಚುನಾವಣೆಯನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರ್ಯಾರು ಅರ್ಹರಿದ್ದೀವಿ ಅವರೆಲ್ಲರೂ ನಾವು ಟಿಕೆಟ್ ಕೇಳಿದ್ದೀವಿ, ಸ್ಥಳೀಯವಾಗಿ ಬೇಕಂತ ಹೇಳಿದ್ದೀವಿ. ಆದರೆ ಇದೊಂದು ರಾಷ್ಟ್ರೀಯ ಪಕ್ಷ, ಇದು ನಡೀತಾ ಇರುವಂಥದ್ದು ಲೋಕಸಭಾ ಚುನಾವಣೆ. ಹೀಗಾಗಿ ರಾಷ್ಟ್ರೀಯ ನಾಯಕರು ಬೇರೆ ಬೇರೆ ಚಿಂತನೆಗಳನ್ನು ಮಾಡಿ ಒಬ್ಬ ಮಾಜಿ ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕರಾಗಿ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿದಂಥವ್ರನ್ನ ಅಭ್ಯರ್ಥಿ ಅಂತ ಆಯ್ಕೆ ಮಾಡಿದ ಮೇಲೆ ಉಳಿದೆಲ್ಲವೂ ನಮ್ಮ ಎದುರಿಗೆ ಗೌಣ ಆಗಿದ್ದಾವೆ. ನಾವು ಕೇವಲ ಮೋದಿಯವರ ಕೈಗಳನ್ನು ಬಲಪಡಿಸಲಿಕ್ಕೆ, ಮೋದಿಯವರನ್ನ ಮೂರನೇ ಬಾರಿಗೆ ಪ್ರಧಾನಿಯಾಗಿ ನೋಡಲಿಕ್ಕೆ ಇಡೀ ದೇಶದ ಜನ ಕಾತರರಾಗಿ ಕುಂತಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಯೋಗದಾನದ ಮೂಲಕ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ತೇವೆ. ಮೋದಿ ಅವರು ಮೂರನೇ ಬಾರಿ ಪ್ರಧಾನಿ ಆಗುವಂಥ ಸಂದರ್ಭದಲ್ಲಿ ಬೆಳಗಾವಿ ಅಭ್ಯರ್ಥಿ ಕೂಡ ಅವ್ರ ಪರವಾಗಿ ಕೈ ಒತ್ತುವಂಥ ಕೆಲಸವನ್ನು ನಾವು ಮಾಡಿಸ್ತೇವೆ.
एक ही आखिरी सवाल सर, बहुत बहुत शुक्रिया। जैसे संजय पाटिल ने कहा कि लक्ष्मी हेब्बालकर मैडम को लेकर कि ये एक पेग लेकर सोना चाहिए, क्या ये एनर्जी ड्रिंक के बारे में था, बताइए।
नहीं, उन्होंने इसके बारे में उन्होंने रिप्लाई दिया, इसलिए हम आगे बात करने के लिए नहीं चाहते। और उसके बाद भी क्या गड़बड़ हुआ, उनके लिए कांग्रेस का लोग उनके घर के सामने बैठ के आ, बहुत डर्टी शब्द प्रयोग किया, वो भी गलत है, ये भी गलत है। ऐसा राजनीति में नहीं चाहते, नहीं करेंगे।
बहुत।
ಧನ್ಯವಾದ ಸರ್. ಡಿಜಿಟಲ್ ನ್ಯೂಸ್ ಅಸೋಸಿಯೇಷನ್ ಜೊತೆ ತಾವು ಮಾತಾಡಿದ್ರಿ, ಎಷ್ಟೋ ತನಕ ನಮ್ಗೆ ಸಮಯ ಕೊಟ್ಟಿದ್ರಿ. ತಮಗೂ ಕೂಡ ಶುಭಾಶಯಗಳನ್ನು ಕೋರ್ತೀವಿ. ತಮ್ಮ ಮುಂದಿನ ಬರೋ ದಿನಗಳಲ್ಲಿ ತಮ್ಮ ಆಶೆಗಳು ಈಡೇರಲಿ, ಪಕ್ಷ ನಿಮಗೂ ಒಂದು ಬಲಿಷ್ಠ ಒಂದು ಸ್ಥಾನಮಾನದ ವಿಶೇಷವಾಗಿ ನೀಡಲಿ ಅನ್ನೋದಂತ ನಮ್ಮ ಹಾರೈಸುತ್ತಾ, ಇವತ್ತಿನ ದಿವಸ ನಮ್ಮ ಜೊತೆ ಆ, ರಾಜ್ಯಸಭಾ ಸದಸ್ಯರಂತ ಮತ್ತು ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರಾದಂಥ ಆ, ಈರಣ್ಣ ಕಡಾಡಿ ಅವರು ತಮ್ಮ ಪಕ್ಷದ ವಿಚಾರಗಳನ್ನ ಮತ್ತು ಪಕ್ಷದ ಅಭಿವೃದ್ಧಿ ಕಾರ್ಯಕ್ರಮಗಳ ಕುರಿತು ಮತ್ತು ಸರ್ಕಾರದ ಪರವಾಗಿ ತಮ್ಮ ಮತವನ್ನು, ತಮ್ಮ ವಿಚಾರಗಳನ್ನ ಹೇಳಿದರು. ಇನ್ ಮುಂದೆ ಬರೋ ದಿನಗಳಲ್ಲಿ ಮತದಾರರು ಯಾವ ರೀತಿ ಇದನ್ನು ಕೌಲ್ ಸ್ವೀಕರಿಸ್ತಾ ಇದಾರ, ಭಾರತೀಯ ಜನತಾ ಪಕ್ಷಕ್ಕೆ ಯಾವ ರೀತಿ ತಮ್ಮ ಕೌಲನ್ನು ನೀಡಲಿದ್ದಾರೆ, ಅದನ್ನ ನಾವು ಕಾದ್ ನೋಡೋಣ. ಡಿಜಿಟಲ್ ನ್ಯೂಸ್ ತಮ್ಮ ಜೊತೆ ಇರಲಿದೆ, ನೀವು ನಮ್ಮ ಜೊತೆ ಇರ್ರಿ. ನಮಸ್ಕಾರ.